ಮಂದಿರದಲ್ಲಿ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ತಮ್ಮ ತಂದೆ ಕುವೆಂಪುರವರ ಬಗ್ಗೆ ಬರೆದಂತಹ ಅಣ್ಣನ ನೆನಪು ಕೃತಿಯ ಸಾಕ್ಷ್ಯ ನಾಟಕ ಅಣ್ಣನ ನೆನಪು ನಾಟಕ ಪ್ರದರ್ಶನವಿದೆ. ಆ ಪ್ರದರ್ಶನದ ಸಲುವಾಗಿ ನಾವಿಲ್ಲಿ ಸೇರಿದ್ದೇವೆ. ನಮ್ಮೊಂದಿಗೆ ಈ ದಿನ ದಂಡಿನ ರಾಜಪ್ಪ ಪರಿವಾರ ಪ್ರತಿಷ್ಠಾನದ ಪರವಾಗಿ ಶ್ರೀಯುತ ಗಣೇಶ್ ನಿಲುವಾಗಿಲ್, ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಉಪಾಧ್ಯಕ್ಷರು, ಇವರು ಉಪಸ್ಥಿತರಿದ್ದಾರೆ. ಹಾಗೂ ಪ್ರವರ ಥಿಯೇಟರ್ ತಂಡದ ಸಂಸ್ಥಾಪಕ ನಿರ್ದೇಶಕರಾದಂತಹ ಶ್ರೀಯುತ ಹನು ರಾಮ ಸಂಜೀವ ಅವರು ನಮ್ಮೊಂದಿಗಿದ್ದಾರೆ.
ಏ ಅನು,
ಹನು ರಾಮ ಸಂಜೀವ
ನಿಧಾನಾಗಿ ಹೆಸರು.
ಅನುರಾಮ್.
ಹನು ಹನು ರಾಮ ಸಂಜೀವ
ಅನುರ ಅನುರ ಅನು.
ಅನು ಅನು
ಹಾಗೂ
ಸಂಸ್ಥಾಪಕರು.
ಸಂಸ್ಥಾಪಕ ನಿರ್ದೇಶಕರಾದಂತಹ
ಗಣೇಶ್ ನಿಲುವಾಗಲೂ ಏನಾಗಿದೆ?
ಅವರು ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಉಪಾಧ್ಯಕ್ಷರು ಗಣೇಶ್ ನಿಲುವಾಗಿಲ್.
ಕನ್ನಡ ಸಾಹಿತ್ಯ.
ಹೌದು. ಹಾಗೂ ನಾಟಕದಲ್ಲಿ ಕುವೆಂಪುರವರ ಧರ್ಮಪತ್ನಿಯಾದಂಥ ಹೇಮಾವತಿಯವರ ಪಾತ್ರಧಾರಿ ಪಾತ್ರವನ್ನು ನಿರ್ವಹಿಸುತ್ತಿರುವಂತಹ ನಾಗಶ್ರೀ ಪುಟ್ಟರಾಜ್ ಅವರು ನಮ್ಮೊಂದಿಗಿದ್ದಾರೆ. ಮತ್ತು ಮಹಾಕವಿ ಕುವೆಂಪು ಅವರ ಪಾತ್ರವನ್ನು ನಿರ್ವಹಿಸುತ್ತಿರುವಂತಹ ಶ್ರೀಯುತ ಮಹೇಶ್ ಶಿವಣ್ಣ ಅವರು ನಮ್ಮೊಂದಿಗಿದ್ದಾರೆ. ಹಾಗೆ ಬಿ ಎಸ್ ಆಚಾರ್ ಪಾತ್ರಧಾರಿ ಋತ್ವಿಕ್ ಕೆಸಿ ನಮ್ಮೊಂದಿಗಿದ್ದಾರೆ.
ಪೃಥ್ವಿ.
ಋತ್ವಿಕ್ ಋತ್ವಿಕ್ ಕೆಸಿ ಮತ್ತು ನಾನು ಕಡಿದಾಳ್ ಶಾಮಣ್ಣ ಪಾತ್ರಧಾರಿ ರಾಜ್ ಆರ್ ಆಚಾರ್. ನಾಟಕದ ಕುರಿತು ಆರನೇ ತಾರೀಕು ಅಂದು ನಡೆಯುತ್ತಿರುವಂತಹ ಪ್ರದರ್ಶನದ ಕುರಿತು ಈ ನಾಟಕದ ನಿರ್ದೇಶಕರಾದಂತಹ ಹಾಗೂ ನಾಟಕದಲ್ಲಿ ಪೂರ್ಣಚಂದ್ರ ತೇಜಸ್ವಿಯವರ ಪಾತ್ರವನ್ನು ನಿರ್ವಹಿಸುತ್ತಿರುವಂತಹ ಅನುರಾಮ ಸಂಜೀವ್ ಅವರು ತಮಗೆ ಹೆಚ್ಚಿನ ಮಾಹಿತಿಯನ್ನು ನೀಡಲಿದ್ದಾರೆ.
ಪೋಸ್ಟ್ ಬಿಡುಗಡೆ ಮಾಡ್ತಾರೆ.
ಹನಿ.
ಹಾಗೆ ನಮ್ದು ಅಭ್ಯಂತರ ಇಲ್ಲ.
ಹಾಗೆ.
ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಆ, ಈ ನಾಟಕ ಇದು ಹದಿನೇಳನೇ ಪ್ರದರ್ಶನ. ಸೊ ಅಣ್ಣನ ನೆನಪು ಯಾಕೆ ಮೈಸೂರಿಗೆ ಬಹಳ ಮಹತ್ವ ಕೊಡ್ತೀವಿ ಅಂದ್ರೆ, ಬಹುತೇಕ ನಾಟಕದ ಅಧ್ಯಾಯಗಳು ಮೈಸೂರಿನಲ್ಲಿ ಆ, ಆಗಿರುವಂತಹ ಘಟನೆಗಳನ್ನ ನಾವು ಹೆಚ್ಚು ಬಳಸ್ಕೊಂಡಿದ್ದೀವಿ. ಅಂದ್ರೆ ತೊಂಬತ್ತು ಭಾಗ ನಾಟಕದ ಪ್ರಸಂಗಗಳೇನು ಬರ್ತವೆ ಅದು ಮೈಸೂರಲ್ಲಿ ನಡೆದಿರುವಂತಹ ಅಧ್ಯಾಯಗಳು. ಯಾಕಂದ್ರೆ ಅಣ್ಣನ ಪುಸ್ತಕಗಳಲ್ಲಿ ನಿಮ್ಗೆ ಗೊತ್ತಿರಂಗೆ ನಲವತ್ತೊಂದು ನಲವತ್ತೆರಡು ಅಧ್ಯಾಯ ಅಂದ್ರೆ ಕಥೆಗಳಿದಾವೆ. ಆ ನಲವತ್ತೊಂದು ನಲವತ್ತೆರಡು ಕಥೆಗಳಲ್ಲಿ ಬಹುತೇಕ ಕಥೆಗಳು ಮೈಸೂರಿನಲ್ಲಿ ನಡೆದಿರುವಂತದನ್ನ ನಾವು ಆ, ಆಯ್ಕೆ ಮಾಡ್ಕೊಂಡಿದ್ದೀವಿ. ಮೊದಲಿಗೆ ಈ ಪ್ರದರ್ಶನ ನಾವು ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಕಳೆದ ವರ್ಷ ಮೈಸೂರಿನಲ್ಲಿ ಮಾಡಿದ್ವಿ. ಎರಡು ಪ್ರದರ್ಶನ ಆಗಿತ್ತು. ಆ, ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು ಆ, ಅವತ್ತಿನ ದಿನ. ಸೊ ಮತ್ತೆ ಒಂದು ವರ್ಷದ ನಂತರ ಈ ಈ ವರ್ಷ ಇಲ್ಲಿ ಪ್ರದರ್ಶನ ಮಾಡಲಿಕ್ಕೆ ನಮಗೆ ದಂಡಿನ ರಾಜಪ್ಪ ಪರಿವಾರ ಪ್ರತಿಷ್ಠಾನದ ಆ, ಮುಖ್ಯಸ್ಥರಾದ ಶಿವಕುಮಾರ್ ದಂಡಿನ, ಅಡಿಷನಲ್ ಎಸ್ ಪಿ ಆಗಿದ್ದಾರೆ ಮೈಸೂರಿನಲ್ಲಿ. ಸೊ ಅವರು ನಮಗೆ ಕರೆ ಮಾಡಿ, ಆ, ನಾವು ಬೆಂಗಳೂರಿನಲ್ಲಿ ಜನವರಿ ಶೋ ಆದ ನಂತರ ಬಹುಶಃ ಒಂದು ವಿಡಿಯೋ ವೈರಲ್ ಆಗಿತ್ತು ನಮ್ಮ ನಾಟಕದ್ದು ಪ್ರತಿಕ್ರಿಯೆ ಬಗ್ಗೆ. ಸುಮಾರು ಒಂದೂವರೆ ಲಕ್ಷ ವ್ಯೂ ಬಂದಿತ್ತು ಆ ವಿಡಿಯೋಗೆ. ಆ ಆ ಸಮಯದಲ್ಲಿ ನಮ್ಗೆ ಅವರು ಕಾಲ್ ಮಾಡಿ ತಕ್ಷಣ ಮೈಸೂರಿನಲ್ಲಿ ಇದನ್ನ ಮಾಡಬೇಕು, ಯಾವಾಗ ಮಾಡ್ಬೋದು ಅಂತ ಕೇಳಿದ್ರು. ಐದನೇ ತಾರೀಕು ತೇಜಸ್ವಿ ಅವರು ನಮ್ಮನ್ನ ದೈಹಿಕವಾಗಿ ಬಿಟ್ಟೋದಂತ ದಿನ, ಏಪ್ರಿಲ್ ಐದು ತೀರ್ಕೊಂಡ ದಿನ. ಅವತ್ತು ಮಾಡೋಣ ಅಂತ ಪ್ಲಾನ್ ಇತ್ತು. ಬಟ್ ಆಡಿಟೋರಿಯಂ ಅವೈಲಬಿಲಿಟಿ ಮತ್ತೆ ಸಾಕಷ್ಟು ಅವತ್ತು ಲಾಂಗ್ ವೀಕೆಂಡ್ ಆಗಿರೋದ್ರಿಂದ ಬೇರೆ ಬೇರೆ ಜನ ಊರಿಗೆ ಹೋಗ್ತಾರೆ ಅಥವಾ ಮೈಸೂರಿಗೆ ಬರೋರು ಇರ್ತಾರೆ ಸಾಕಷ್ಟು ಜನ ಅಂತ ಹೇಳಿ ಅದನ್ನ ಆರನೇ ತಾರೀಕಿಗೆ ಇಬ್ರು ಮಾತಾಡಿ ಕಡೆಗೆ ಶಿವಕುಮಾರ್ ಅವರು ಆರನೇ ತಾರೀಕಿಗೆ ಫಿಕ್ಸ್ ಮಾಡಿದ್ರು. ಸೊ ಈ ನಾಟಕವನ್ನ ಸಂಪೂರ್ಣ ಅವರೇ ಆಯೋಜನೆ ಮಾಡಿರೋದು. ಯಾಕಂದ್ರೆ ಈ ನಾಟಕಕ್ಕೆ ಯಾವುದೇ ಟಿಕೆಟ್ ಇರೋದಿಲ್ಲ, ಇದು ಉಚಿತ ಪ್ರವೇಶ. ಕಳೆದ ಬಾರಿ ನಾವು ಮಾಡಿದಾಗ ಟಿಕೆಟ್ ಇಟ್ಟಿದ್ವಿ, because ನಾವೇ ಆರ್ಗನೈಸ್ ಮಾಡ್ಕೊಂಡು ಬಂದಿದ್ವಿ ಬೆಂಗಳೂರಿನಿಂದ. ಬಟ್ ಈ ಸಲ ಅವರು ನಮ್ಮನ್ನ ಕರೆಸಿ ದಂಡಿನ ರಾಜಪ್ಪ ಪರಿವಾರ ಪ್ರತಿಷ್ಠಾನದ ಕಡೆಯಿಂದ ಪ್ರದರ್ಶನ ಮಾಡ್ತಿದ್ದಾರೆ. ಸೊ ನಾಟಕಕ್ಕೆ ಅವತ್ತು ಆ, ಹಿರಿಯ ಹಾಸ್ಯಗಾರ ಪುರಸ್ಕೃತರಾದ ಕೃಪಾಕರ್ ಸೇನಾನಿ ಅವರು ಆ, ಚಾಲನೆ ನೀಡ್ತಾರೆ. ಒಂದು ಐದೂವರೆಗೆ ಒಂದು ಸರಳವಾದ ಸಭಾ ಕಾರ್ಯಕ್ರಮ. ಅವರು ಒಂದಷ್ಟು ಒಂದು ಐದು ನಿಮಿಷ ಮಾತನಾಡಿ ಅವರ ಒಡನಾಟವನ್ನ ಆ, ಹಂಚ್ಕೊಳ್ತಾರೆ, ಜೊತೆಗೆ ನಾಟಕಕ್ಕೆ ಚಾಲನೆ ನೀಡ್ತಾರೆ ಕೃಪಾಕರ್ ಸೇನಾನಿಯವರು. ಅದಾದ ನಂತರ ಆ, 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 ಕುವೆಂಪು ಅವರ ಆ, ಮಗಳಾದ ಆ, ಶ್ರೀಮತಿ ತಾರಿಣಿ ಚಿದಾನಂದ ಗೌಡರು ಮತ್ತು ಚಿದಾನಂದ ಗೌಡರು, ಹಾಗೆ ಪ್ರೊಫೆಸರ್ ಲೋಲಾಕ್ಷಿ ಆ, ಮಾನಸಗಂಗೋತ್ರಿ ಇರುವಂತವರು, ಇವರು ಕೂಡ ಅವತ್ತು ಉಪಸ್ಥಿತರಿರ್ತಾರೆ. ಜೊತೆಗೆ ಇವತ್ತು ನಮ್ಮ ಪ್ರೆಸ್ ಮೀಟ್ಗೆ ಡಾಕ್ಟರ್ ಶಿವಕುಮಾರ್ ದಂಡಿನ ಬರ್ಲಿಕ್ಕೆ ಆಗಿಲ್ಲ, ಯಾಕಂದ್ರೆ ಅವ್ರು ಮೈಸೂರಲ್ಲಿ ಎಲೆಕ್ಷನ್ ಡ್ಯೂಟಿ ಇರ್ತಾರೆ. ಅವ್ರ ಪರವಾಗಿ ನಮಗೆ ಗಣೇಶ್ ಅವರನ್ನ ಕಳ್ಸಿಕೊಟ್ಟಿದ್ದಾರೆ. ಬಟ್ ಅವತ್ತು ಅವರು ಕೂಡ ಉಪಸ್ಥಿತರಿರ್ತಾರೆ. ಆ, ಇದು ನಾಟಕ ಮೈಸೂರಲ್ಲಿ ನಡೀಲಿಕ್ಕೆ ಏನೇನು ತಯಾರಿ ಮಾಡ್ಕೊಂಡಿದೆ ಅದ್ರ ಬಗ್ಗೆ. ಆ, ಮತ್ತೊಂದು ವಿಚಾರ, ಇದನ್ನ ರಂಗರೂಪಕ್ಕೆ ತಂದು ನಾವು ಪ್ರೆಸೆಂಟ್ ಮಾಡಿದ್ದೀವಿ. ಸಾಮಾನ್ಯವಾಗಿ ಅಣ್ಣ ನೆನಪು ಒಂದು ಲಾಂಗ್ ಲೀನಿಯರ್ ಬುಕ್, ಅಂದ್ರೆ ಕತೆಗಳನ್ನ ನೆನಪುಗಳನ್ನ ಅವರು ಹಾಗೆ ಚಿತ್ರಿಸ್ತಾ ಹೋಗಿದ್ದಾರೆ. ಒಂದು ಲೀನಿಯರ್ ಫಾರ್ಮ್ಯಾಟ್ ಅಲ್ಲಿ ಬರ್ದಿಲ್ಲ, ಅಂದ್ರೆ ಟೈಮ್ ಲೈನ್ ಪ್ರಕಾರ ಬರ್ದಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಹಿಂಗಾಗಿತ್ತು, ತೊಂಬತ್ತೈದರಲ್ಲಿ ಹಿಂಗಾಗಿತ್ತು, ಎರಡ್ ಸಾವಿರದಲ್ಲಿ ಹಿಂಗಾಗಿತ್ತು ಅಂತ ಫಾರ್ಮ್ಯಾಟ್ ಅಲ್ಲಿ ಬರ್ದಿಲ್ಲ. ಅದು ಲಂಕೇಶ್ ಪತ್ರಿಕೆಯಲ್ಲಿ ಹೇಗೆ ಅವರು ಬರೀತಾ ಹೋದ್ರು ನೆನಪುಗಳನ್ನ, ಅದೇ ತರ ಬುಕ್ಕಲ್ಲೂ ಕೂಡ ನಾನ್ ಲೀನಿಯರ್ ಆಗಿ ಇಟ್ಟಿದ್ದಾರೆ. ನಲವತ್ತೊಂದು ಅಧ್ಯಾಯಗಳೇನಿದೆ ಅಷ್ಟು ನಾನ್ ಲೀನಿಯರ್ ಆಗಿದೆ. ಅಂದ್ರೆ ಕಥೆನಲ್ಲಿ ಎಲ್ಲೂ ನಿಮಗೆ ಟೈಮ್ ಲೈನ್ ಎಕ್ಸಾಕ್ಟ್ ಸಿಗಲ್ಲ. ಬಟ್ ನಾವು ಅದನ್ನ ಒಂದು ಟೈಮ್ ಲೈನ್ ತಂದೀವಿ. ಅಂದ್ರೆ ಕಥೆಗಳನ್ನ ಹೇಗೆ ಆಯ್ಕೆ ಮಾಡ್ಕೊಂಡಿದೀವಿ ಅಂದ್ರೆ, ಕುವೆಂಪು ಅವರು ಆ, ಬಾಲ್ಯ ಅಂದ್ರೆ ಆ, ಕುವೆಂಪು ಅವರು ಸುಮಾರು ಮೂವತ್ತೈದು ವರ್ಷ, ನಲವತ್ತು, ಮೂವತ್ತರಿಂದ ನಲವತ್ತು ವರ್ಷದ ಸಮಯದಲ್ಲಿ, ಅಂದ್ರೆ ತೇಜಸ್ವಿ ಮತ್ತು ಚೈತ್ರ, ತಾರಿಣಿ ಮತ್ತು ಕಲಾ, ಇಂದು ಕಲಾ, ಇವ್ರು ನಾಲ್ಕು ಜನ ಮಕ್ಕಳಿದ್ದಾಗ, ಅಂದ್ರೆ ಹತ್ತರಿಂದ ಹದಿನೈದು ವರ್ಷ ಮಕ್ಕಳು ಇವರೆಲ್ಲರೂ, ಒಂದೆರಡು ವರ್ಷ ಹಿಂದೆ ಮುಂದೆ. ಸೊ ಆ ಸಂದರ್ಭದಲ್ಲಿ ಕುವೆಂಪು ಅವರು ಮತ್ತು ಹೇಮಾವತಿ ಅವರು ಮಕ್ಕಳಿಗೆ ಹೇಗೆ ಪೋಷಣೆ ಮಾಡ್ತಿದ್ರು, ಆ, ಆ- ಹಾಗೆ ಯಾವ ರೀತಿ ಆದರ್ಶಗಳನ್ನ ಕುವೆಂಪು ಅವರು ಪಾಲಿಸಿದ್ರು, ಮಕ್ಕಳಿಗೆ ಯಾವ ರೀತಿ ಹೇಳ್ತಿದ್ರು, ಜೊತೆಗೆ ಈ ಕೆ ವಿ ಪೂರ್ಣಚಂದ್ರ ತೇಜಸ್ವಿ ಮತ್ತು ಚೈತ್ರ ಅವರ ಒಡನಾಟ, ಬಾಲ್ಯದಲ್ಲಿ ಮಕ್ಕಳ ಚೇಷ್ಟೆಗಳು ಹೇಗಿತ್ತು, ಆ, ಇದೆಲ್ಲವನ್ನು ನಾವು ಮಕ್ಕಳ ಬಾಲ್ಯದಿಂದ ಪ್ರಾರಂಭ ಮಾಡ್ತೀವಿ. ಆ, ತೇಜಸ್ವಿ ಮತ್ತು ಚೈತ್ರ ಸುಮಾರು ನಾನು ಹೇಳ್ದಂಗೆ ಹತ್ತರಿಂದ ಹನ್ನೆರಡು ವರ್ಷ ಮಕ್ಕಳಿಂದ ಕತೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ತೇಜಸ್ವಿ ಅವರು ಮೈಸೂರಲ್ಲಿ ಆ, ಆ, ಓದುವಂತಹ ಪ್ರಸಂಗ, ಇಲ್ಲಿ ಅವರು ಕಡಿದಾಳ್ ಶಾಮಣ್ಣ ಅವ್ರನ್ನ ಭೇಟಿ ಆಗ್ತಾರೆ, ಫೋಟೋಗ್ರಾಫರ್ ಬಿ ಎಸ್ ಆಚಾರ್ ಅವ್ರನ್ನ ಭೇಟಿ ಆಗ್ತಾರೆ, ಆ, ರೈತ ಸಂಘದ ಸುಂದರೇಶ್ ಅವ್ರನ್ನ ಭೇಟಿ ಆಗ್ತಾರೆ. ಇಲ್ಲಿ ಅರಸು ಬೋರ್ಡಿಂಗ್ ಸರ್ಕಲ್ ಅಲ್ಲಿ ಜೊತೆಗೆ ಮಹಾರಾಜ ಕಾಲೇಜ್ ಹಾಸ್ಟೆಲ್ ಮುಂದೆ ನಡೆಯುವಂತಹ ಒಂದು ಸೈಕಲ್ ಪ್ರಸಂಗನ ನಾವು ತೆಗೆದುಕೊಂಡಿದ್ದೀವಿ. ಅಲ್ಲಿ ಮೈಸೂರಿನ ಹಾಸ್ಟೆಲ್ ಹುಡುಗರೆಲ್ಲ ಹೇಗೆ ಬಂದು ಆ, ಅವತ್ತು ಒಂದು ಪ್ರಸಂಗ ನಡೆಯುತ್ತೆ, ಆ ಸನ್ನಿವೇಶ ಅದನ್ನು ಇಟ್ಕೊಂಡಿದ್ದೀವಿ. ಜೊತೆಗೆ ಆ, ಆ, ಅದಾದ ನಂತರ ಆ, ಇಲ್ಲಿ ಮೈಸೂರಲ್ಲಿ ರೆಡ್ಡ ಕಾಫಿ ಹೌಸಲ್ಲಿ ಕುಳಿತು ಆ, ನಮ್ಮ ರೈತ ಸಂಘದ ನಂಜುಂಡಸ್ವಾಮಿ ಅವರು, ತೇಜಸ್ವಿ ಅವರು ಮಾತನಾಡುವ ಒಂದಷ್ಟು ಪ್ರಸಂಗಗಳು. ಆ, ಅದಾದ ನಂತರ ಕುವೆಂಪು ಅವರು ಮಹಾರಾಜ ಕಾಲೇಜಲ್ಲಿ ಆ, ಇದ್ದಾಗ ಒಂದಷ್ಟು ಪ್ರಸಂಗಗಳು, ಜೊತೆಗೆ ಅವರು ವೈಸ್ ಚಾನ್ಸಲರ್ ಆಗಿದ್ದಾಗ ಆ, ಒಂದು ಆಡಿದ ಮಾತುಗಳು. ಬಹುತೇಕ ಅಣ್ಣನ ನೆನಪು ಪುಸ್ತಕ ಆ, ಆ, ಕುವೆಂಪು ಅವರು ಅಷ್ಟೇ ಅಲ್ಲದೆ ಇನ್ನ ಸಾಕಷ್ಟು ಜನರನ್ನ ಚಿತ್ರಿಸ್ತಾ ಹೋಗುತ್ತೆ, ಕಡಿದಾಳ್ ಶಾಮಣ್ಣ ಮತ್ತು ಬೇರೆ ಇತರ ವ್ಯಕ್ತಿಗಳನ್ನ. ಆದ್ರೆ ನಾವು ನಾಟಕ ರೂಪಕ್ಕೆ ತಂದಾಗ ಬಹುತೇಕ ಕುವೆಂಪು ಅವ್ರನ್ನ ಫೋಕಸ್ ಮಾಡಿ, ಅಂದ್ರೆ ಅಣ್ಣನ ನೆನಪು ಅಂತ ಅಂದಾಗ ಬಹುತೇಕವಾಗಿ ಕುವೆಂಪು ಅವರ ವ್ಯಕ್ತಿತ್ವ ಮತ್ತು ವಿಕಾಸಗಳನ್ನ ಆ, ಅಲ್ಲಿ ತೋ- ತೋರ್ ಪ್ರಯತ್ನ ತೋರ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಅಂಡ್ ನಾವು ಆಯ್ಕೆ ಮಾಡ್ಕೊಂಡಿರೋ ಕಥೆಗಳು ಕೂಡ ಆದಷ್ಟು ಕುವೆಂಪು ಮತ್ತು ತೇಜಸ್ವಿ ಅವರ ಒಡನಾಟ ಇರುವಂತಹ ಕಥೆಗಳನ್ನ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟಿದ್ದೀವಿ. ಸೊ ನಾಟಕ ಅಲ್ಲಿಂದ ಬಾಲ್ಯದಿಂದ ಪ್ರಾರಂಭವಾಗಿ ಕುವೆಂಪು ಅವರು ಹೃದಯರಂಗದಲ್ಲಿ ತೀರ್ಕೊಳ್ಳುವಂತಹ ಆ, ಸಂದರ್ಭಕ್ಕೆ ನಾವು ನಾಟಕವನ್ನ ನಿಲ್ಲಿಸ್ತೀವಿ. ಅಂದ್ರೆ ಬಹುತೇಕ ತೊಂಬತ್ತ ಐದು ಪರ್ಸೆಂಟ್ ಕಥೆಗಳು ಮೈಸೂರಲ್ಲೇ ಆಗಿರುವಂತಹ ಪ್ರಸಂಗಗಳು. ಆ, ಇದ್ರ ಜೊತೆಗೆ ಮಹಾರಾಜ ಕಾಲೇಜಲ್ಲಿ ನಡೆಯುವಂತಹ ಹಾಸ್ಟೆಲ್ ಸ್ಟ್ರೈಕ್ ಇರ್ಬೋದು, ಕುವೆಂಪು ಅವ್ರ ಮನೆಯಲ್ಲಿ ನಡೆಯುವಂತಹ ಅದೊಂದು ದಾಳಿ ಆಗಿರ್ಬೋದು, ಇದನ್ನು ನಾವು ತಂದಿದ್ದೀವಿ. ಇದಷ್ಟೇ ಅಲ್ಲದೆ ಆ, ಕುವೆಂಪು ಅವರು ಒಬ್ಬ ಕವಿಯಾಗಿ ಅಲ್ಲದೆ ಅಥವಾ ಒಬ್ಬ ಸಾಹಿತಿಯಾಗಿ ಅಲ್ಲದೆ ಒಬ್ಬ ತಂದೆಯಾಗಿ ಹೇಗಿದ್ರು. ಈಗ ಸಾಕಷ್ಟು ಜನಕ್ಕೆ ಆ, ಒಬ್ಬ ಕವಿ ಪರ್ಸನಲ್ ಲೈಫ್ ಹೇಗಿರುತ್ತೆ, ವೈಯಕ್ತಿಕ ಜೀವನ ಹೇಗಿರುತ್ತೆ ಅನ್ನೋ ಪ್ರಶ್ನೆ ಇರುತ್ತೆ. ಇಲ್ಲಿ ಒಬ್ಬ ತಂದೆಯಾಗಿ ತೇಜಸ್ವಿ ಅವರನ್ನ ಚಿತ್ರಿಸಿರೋದ್ರಿಂದ ನಾವು ಆ ಅಂಶಗಳನ್ನ ಹೆಚ್ಚು ತೋರಿಸಿದ್ದೀವಿ. ಆ ಕಡೆದಾಗಿ ಕುವೆಂಪು ಅವರು ಸಾಕಷ್ಟು ಹಿಂದೆ ತಿಳಿಸಿದ್ದಾರೆ. ಅಣ್ಣನ ನೆನಪಲ್ಲಿ ತೇಜಸ್ವಿ ಅವರು ಇದನ್ನ ಹೇಳಿದ್ದಾರೆ, ಬೂಸಾ ಪ್ರಕರಣದ ಬಗ್ಗೆ ಒಂದಷ್ಟು ಉಲ್ಲೇಖ ಮಾಡಿದ್ದಾರೆ. ಆ ಸಿಚುವೇಶನ್ ಬಳಸ್ಕೊಂಡಿದೀವಿ ನಾವು. ಆ, ಆಮೇಲೆ ಕುವೆಂಪು ಅವರು ಫಿಲಾಸಫಿಕಲಿ ಎಷ್ಟು ಆ, ಆ, ಆಸಕ್ತಿ ಹೊಂದಿದ್ರು, ಸೊ ತತ್ವಶಾಸ್ತ್ರದ ಬಗ್ಗೆ ಅವ್ರಿಗಿದ್ದಂಥ ಒಲವನ್ನ ನಾವು ನಾಟಕದ ಕೊನೆಯ ಭಾಗದಲ್ಲಿ ಅದನ್ನ ಉಲ್ಲೇಖ ಮಾಡ್ತೀವಿ. ಹಾಗೆ ಅವರು ತಮ್ಮ ಧರ್ಮಪತ್ನಿಯನ್ನ ತಮ್ಮ ಜೀವನದರ್ಶನಕ್ಕೆ ಒಡನಾಡಿಯಂತೆ ಭಾವಿಸಿದ್ರು ಅಂತ ತೇಜಸ್ವಿ ಅವರು ಒಂದ್ ಕಡೆ ಉಲ್ಲೇಖ ಮಾಡ್ತಾರೆ. ಆ ದೃಶ್ಯಗಳನ್ನ ಕೂಡ, ಆ, ಆ ಸನ್ನಿವೇಶಗಳನ್ನ ಕೂಡ ನಾವು ಆ, ಸೇರಿಸ್ಕೊಂಡಿರ್ತೀವಿ. ಅ- ಅನೇಕ ಉಲ್ಲೇಖ ಬರುತ್ತೆ. ಕುವೆಂಪು ಅವರು ಬರೆದ ಆ, ಜಲಗಾರ ನಾಟಕದ ಬಗ್ಗೆ ಆಗಿರಲಿ, ಆ, ಸಾಹಿತ್ಯದ ಬಗ್ಗೆ ಅವ್ರಿಗಿದ್ದ ಒಲವಾಗಿ, ಕನ್ನಡ ಭಾಷಾ ಬಹಳ ಮುಖ್ಯವಾಗಿ ಕರ್ನಾಟಕ ಯೂನಿಫಿಕೇಶನ್ ಮೂವ್ಮೆಂಟ್, ಅಂದ್ರೆ ಕರ್ನಾಟಕ ಏಕೀಕರಣ ಏನಾಗುತ್ತೆ, ಆ ಸಂದರ್ಭದಲ್ಲಿ ಕುವೆಂಪು ಅವರು ಹೇಗೆ ಅಂದಿನ ಕಾಲದ ಮೈಸೂರು ಸರ್ಕಾರದ ಮಂತ್ರಿಗಳನ್ನೆಲ್ಲ ಎದುರಾಕಿಕೊಂಡು ಹೋರಾಟ ಮಾಡಿದ್ರು, ಆ, ಯಾಕೆ ಕುವೆಂಪು ಆ ಸಂದರ್ಭದಲ್ಲಿ ಮುಖ್ಯ ಆಗ್ತಾರೆ, ಕರ್ನಾಟಕ ಎಂಬುದೇನು ಅನ್ನೋ ಒಂದು ಸಾಲುಗಳನ್ನ ನಾವಲ್ಲಿ ಮಾಡಿಸ್ಕೊಂಡಿದೀವಿ. ಜೊತೆಗೆ ಇದ್ರ ಮಧ್ಯದಲ್ಲಿ ನಾವು ಆ, ಕುವೆಂಪು ಅವರ ಒಂದು ಸಂದರ್ಶನ ಏನ್ ನಡೆಯುತ್ತೆ, ಪ್ರಜಾವಾಣಿ ಅವರು ಕುವೆಂಪು ಅವ್ರಿಗೆ ಅರವತ್ತು ವರ್ಷವಾದಾಗ ಪ್ರಜಾವಾಣಿ ಅವರು ಸಂದರ್ಶನ ಮಾಡ್ತಾರೆ ತೇಜಸ್ವಿ ಅವ್ರನ್ನ. ಆ ಸಂದರ್ಶನದ ಭಾಗ ಕೂಡ ಇಟ್ಕೊಂಡು ಅಲ್ಲಿ ಕುವೆಂಪು ಅವರ ವಿಚಾರಗಳನ್ನ ಹೆಚ್ಚು ಆ, ಜನರಿಗೆ ತಲುಪಿಸುವಂತ ಪ್ರಯತ್ನ. ಸೊ ಒಟ್ಟಾರೆ ಹೇಳ್ಬೇಕಾದ್ರೆ ಅಣ್ಣ ನೆನಪು ಒಂದು ದೊಡ್ಡ ಪುಸ್ತಕ, ಅಂದ್ರೆ ಸುಮಾರು ನಲವತ್ತೊಂದು ಅಧ್ಯಾಯಗಳ ಪುಸ್ತಕವನ್ನ ಪುಸ್ತಕ ಓದಿರೋರಿಗೆ ಇದು ಬಹಳ ಬೇಗ ಕನೆಕ್ಟ್ ಆಗುತ್ತೆ. ಪುಸ್ತಕ ಓದದೇ ಇರೋರಿಗೆ ಇದು ಪುಸ್ತಕ ಕೊಂಡ್ಕೊಂಡು ಓದ್ಬೇಕು ಅನ್ನೋ ಒಂದು ಆಶಯ ಬರುತ್ತೆ. ಸೊ ಒಂದು ಸಂಕ್ಷಿಪ್ತವಾಗಿ ಆ, ಒಂದು ಐವ ಒಂದು ಗಂಟೆ ಐವತ್ತು ನಿಮಿಷದಿಂದ ಎರಡು ಗಂಟೆ ಎರಡು ಗಂಟೆ ಇರುವಂತಹ ನಾಟಕದಲ್ಲಿ ನಾವು ಅದನ್ನ ಚಿತ್ರಿಸ್ತಾ ಹೋಗ್ತೀವಿ. ಸೊ ಪ್ರತಿಯೊಂದು ಪಾತ್ರ ಬೇಗ ಆ, ವೈಯಕ್ತಿಕವಾಗಿ ಆ, ನನಗೆ ತೇಜಸ್ವಿ ಅವರ ಪಾತ್ರ ಮಾಡಬೇಕಾದ್ರೆ ಸಾಕಷ್ಟು ಜನ ಸ್ನೇಹಿತರು, ಅವರ ಮನೆಯವರು, ಅವರ ಮಕ್ಕಳು, ನಂತರ ತಾರಿಣಿ ಅವರು, ಜೊತೆಗೆ ಮೈಸೂರಲ್ಲಿ ಶ್ರೀರಾಮ್ ಅವರು, ಅಥವಾ ಪ್ರದೀಪ್ ಕೆಂಜಿಗೆ ಅವರು, ಸಾಕಷ್ಟು ಜನ, ಇನ್ನ ಹೆಸರು ಹೇಳ್ತಾ ಹೋದ್ರೆ ತುಂಬಾ ಆ, ದೊಡ್ಡದಾಗ್ತಾ ಹೋಗುತ್ತೆ. ತುಂಬಾ ಜನ ಇನ್ಪುಟ್ಸ್ ನ ಕೊಟ್ಟಿದ್ದಾರೆ. ಇನ್ನು ಅದೇ ರೀತಿ ಆ, ಆ, ಮಹಾಕವಿ ಕುವೆಂಪು ಅವ್ರ ಪಾತ್ರ ಮಾಡಿರುವಂತಹ ಮಹೇಶ್ ಅವ್ರಿಗೂ ಕೂಡ ಆ, ತಾರಿಣಿ ಅಂದ್ರೆ ತುಂಬಾ ಆರಂಭದಲ್ಲಿ ನಾವು ಡಿಸ್ಕಸ್ ಮಾಡ್ಬೇಕಾದ್ರೆ ಇನ್ಪುಟ್ಸ್ ಕೊಟ್ಟರು. ಅವರು ಸಾಕಷ್ಟು ಅಧ್ಯಯನ ಮಾಡಿ, ಅಂದ್ರೆ ಸುಮ್ಮನೆ ಯಾವುದೋ ಒಂದು ಡೈಲಾಗ್ನ ಇಟ್ಕೊಂಡು ನಾವು ಈ ಪ್ರಯತ್ನ ಮಾಡಿಲ್ಲ. ನಮ್ಮ ಫೀಡ್ಬ್ಯಾಕ್ಗಳು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇರ್ತವೆ, ವೆಬ್ಸೈಟ್ ಅಲ್ಲಿ ಇದಾವೆ. ಸೊ ರ್ಯಾಂಡಮ್ ಆಗಿ ಒಂದು ಕಥೆನ ಇಟ್ಕೊಂಡು ಮಾಡಿಲ್ಲ. ಸೊ ಪ್ರತಿಯೊಂದು ಪಾತ್ರದಲ್ಲೂ ಆ ಕುವೆಂಪು ಅವರ ವಾಕಿಂಗ್ ಸ್ಟೈಲ್ ಇರ್ಬೋದು, ಅವರ ಹಾವಭಾವ ಇರ್ಬೋದು, ಅವ್ರು ಯಾವ ರೀತಿ ಅವರ ವ್ಯಕ್ತಿತ್ವನ ನಾವು ಪರಿಚಯ ಮಾಡಿಕೊಂಡು ನಂತರ ಅವರು ಒಂದಷ್ಟು ಅಧ್ಯಯನ ಮಾಡಿ ಅವರು ಆ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದಾರೆ. ಹಾಗೆ ಶ್ರಾವಣನ್ ಪಾತ್ರ ಮಾಡಿರುವಂತಹ ನಾಗರಾಜ್ ಆಗ್ಲಿ, ಆಮೇಲೆ ಆ, ನಮ್ಮ ಫೋಟೋಗ್ರಾಫರ್ ಆಚಾರ್ ಅವ್ರ ಪಾತ್ರ ಮಾಡಿರುವಂತಹ ಪೃಥ್ವಿ, ಆ, ಆಮೇಲೆ ನಮ್ಮ ರೈಟ್ಸ್ ನಂಜುಂಡಸ್ವಾಮಿ ಪಾತ್ರ ಮಾಡಿರೋ ಪಾತ್ರಗಳಾಗಿ. ಯಾಕಂದ್ರೆ ಇದು ಈ ನಾಟಕದಲ್ಲಿ ನಾವು ಯಾವುದನ್ನು ಇಮ್ಯಾಜಿನ್ ಮಾಡ್ಕೊಂಡು ಮಾಡ್ಲಿಕ್ಕಾಗಲ್ಲ. ಬೇರೆ ಬೇರೆ ನಾಟಕಗಳಲ್ಲಿ ನಿರ್ದೇಶಕನ ಕಲ್ಪನೆಯಲ್ಲಿ ಕೆಲವು ಪಾತ್ರಗಳಿರ್ತವೆ, ಇಲ್ಲ ಅದರಲ್ಲಿ ಅದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇವರೆಲ್ಲರೂ ನಮ್ಮ ಕಣ್ಣು ಮುಂದೆ ಇರುವಂತಹ ಮಹಾನ್ ವ್ಯಕ್ತಿಗಳು. ಸೊ ಹಾಗಾಗಿ ಒಂದಷ್ಟು ರಿಸರ್ಚ್ ಮಾಡಿ ಅದಕ್ಕೆ ಪೂರಕವಾಗಿ ಏನೇನು ಮಾಹಿತಿ ಬೇಕು ಕಲೆ ಹಾಕಿ ಈ ನಾಟಕವನ್ನು ನಾವು ಮಾಡಿದ್ದೀವಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಇದು ನಾಟಕದ ಮಾಹಿತಿ. ಆ, ನೀವೇನ್ ನೋಡ್ತಾ ಇದ್ದೀರಾ, ಇದು ಸಾಕಷ್ಟು ವೈರಲ್ ಆಗಿರುವಂತಹ ಚಿತ್ರ. ನೀವು ಫೇಸ್ಬುಕ್ ಅಲ್ಲಿ, ನೀವು ಗೂಗಲ್ ಅಲ್ಲಿ ಮಾಡಿದ್ರೆ ಈ ಇಮೇಜ್ ಕಾಣುತ್ತೆ. ಇದನ್ನ ಮಾಡಿರುವಂತವರು ಹರ್ಷ ಕಾವೇರಿಪುರ ಅಂತ ಆ, ಒಬ್ಬ ಯುವ ಕಲಾವಿದ. ಆ, ಅವರು ಮುಂಚೆ ಬೇರೆ ಕೆಲಸ ಮಾಡ್ತೀವಿ, ಫುಲ್ ಟೈಮ್ ಅವರು ಕಲೆನ ತಗೋತಿದ್ದಾರೆ. ಅವ್ರ ಹತ್ರ ನಾವು ಅಫಿಷಿಯಲಿ ಪರ್ಮಿಷನ್ ತಗೊಂಡು, ಯಾಕಂದ್ರೆ ಲಾಸ್ಟ್ ವರ್ಷ ನಾವು ಪೋಸ್ಟರ್ ಬೇರೆ ಯೂಸ್ ಮಾಡ್ತಿದ್ವಿ. ಇತ್ತೀಚೆಗಷ್ಟೇ ಅವರು ಇದನ್ನ ಮೈಸೂರಿಗೆ ಬಂದು ತಾರಿಣಿ ಅವರು ಮತ್ತು ಚಿರಂಜನ್ ಅವರು.
ಅವರಿಗೆ ಇದನ್ನ ಪೇಂಟಿಂಗ್ನ ಗಿಫ್ಟ್ ಮಾಡಿ ಹೋದ್ರು. ಸೊ ಅವ್ರ ಹತ್ರನೂ ಕೂಡ ಪರ್ಸನಲ್ ಆಗಿ ಮಾತಾಡ್ತಾರೆ ಉಲ್ಲೇಖ ಮಾಡಬೇಕು. ತುಂಬ ಹೃದಯ ಮನಸ್ಸಿಂದ ಅವರು ಏನೂ ಚಾರ್ಜ್ ಮಾಡದೆ ನಮಗೆ ಈ ಇಮೇಜ್ನ ಅಫಿಷಿಯಲ್ ಆಗಿ ಯೂಸ್ ಮಾಡಲಿಕ್ಕೆ ನಮಗೆ ಹೈ ರೆಸಲ್ಯೂಷನ್ ಇಮೇಜ್ನ ಕೂಡ ಅವರು ಮಾಡಿಕೊಟ್ರು, ಅದನ್ನ ರೀಸ್ಕೇಲ್ ಮಾಡಿ ನಮಗೆ ಕೊಟ್ಟರು. ಸೊ ಈ ನಾಟಕಕ್ಕೆ ಅವರ ಒಂದು ರೇಖಾಚಿತ್ರವನ್ನು ನಾವು ಗೋಯಿಂಗ್ ಫಾರ್ವರ್ಡ್ ಈ ಪೋಸ್ಟರಲ್ಲಿ ಬಳಸ್ತಾ ಇದ್ದೀವಿ. ಆ, ಜೊತೆಗೆ ಈ ನಾಟಕಕ್ಕೆ ಸಂಗೀತ ನೀಡಿರುವಂಥವರು ಅಕ್ಷಯ್ ಭೋಂಸ್ಲೆ. ಹಾಗೆ ಬಹಳ ಮುಖ್ಯವಾಗಿ ಈ ನಾಟಕವನ್ನ ಒಂದು ನಾವೆಲ್ ಅಥವಾ ಕಥಾವಸ್ತುವಿನಿಂದ ರಂಗಕ್ಕೆ ತಂದಂಥವರು ಕರುಣಾ ಪವನ್ ಪ್ರಸಾದ್, ಆ, ಅವರು ಇದಕ್ಕೆ ರಂಗರೂಪ ಮಾಡಿದ್ದಾರೆ. ಸೊ ವಿನ್ಯಾಸ ಮತ್ತು ನಿರ್ದೇಶನದ ಜವಾಬ್ದಾರಿಯನ್ನ ನಾನೇ ವಹಿಸ್ಕೊಂಡಿದ್ದೀನಿ ಹಾಗೂ ನಾಮಲ್ ಸಂಗೀತ. ಇದಿಷ್ಟು ನಾಟಕದ ಮಾಹಿತಿ. ಆ, ಆಗ್ಲೇ ರಾಜ್ ಅವರು ಹೇಳಿದಂಗೆ ಆರನೇ ತಾರೀಕು ಏಪ್ರಿಲ್ ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶನಿವಾರ ಬರುತ್ತೆ. ಕಿರು ರಂಗಮಂದಿರ ಆವರಣದಲ್ಲಿ ಐದೂವರೆಗೆ ಸಭಾ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ವ- ಶುಭಾಕರ್ ಸೇನಾನಿಯವರು ಮತ್ತೆ ತಾರಿಣಿ ಮಧುಸೂದನ್ ಅವರು, ಪ್ರೊಫೆಸರ್ ಲೋಲಾಕ್ಷಿ ಅವರು ಒಂದೆರಡು ಮಾತುಗಳನ್ನಾಡಿ ಶಾರ್ಪ್ ಆರು ಗಂಟೆಗೆ ನಾವು ನಾಟಕವನ್ನ ಪ್ರಾರಂಭ ಮಾಡ್ತೀವಿ. ಸುಮಾರು ಎರಡು ಗಂಟೆ ಇರುತ್ತೆ. ಉಚಿತ ಪ್ರವೇಶ ಆಗಿರೋದ್ರಿಂದ ಮೊದಲು ಬಂದವರಿಗೆ ಆದ್ಯತೆ, ಯಾವುದೇ ರಿಸರ್ವೇಷನ್ ಇರೋದಿಲ್ಲ. ಅಂದ್ರೆ ಟಿಕೆಟೆಡ್ ಆದ್ರೆ ನಾವು ಇಷ್ಟು ಟಿಕೆಟ್ಸ್ ಅಂತ ಇಟ್ಟಿರ್ತೀವಿ, ಬಟ್ ಬ್ಲಾಕ್ ಮಾಡ್ತೀವಿ ಯಾರಿಗೂ ಬಿಡೋದಿಲ್ಲ. ಬಟ್ ಇದು ಯಾರು ಫಸ್ಟ್ ಬರ್ತಾರೆ ಅವ್ರು ಬಂದು ನಾಟಕವನ್ನ ವೀಕ್ಷಿಸ್ಬೋದು. ಆ, ದಯಮಾಡಿ ಆ, ಪತ್ರಕರ್ತರು ನೀವು ಕೂಡ ಸಾಕಷ್ಟು ಜನ ಕಳೆದ ಬಾರಿ ಬಂದಾಗ ಬಂದಿದ್ರಿ, ಸಾಕಷ್ಟು ಸುದ್ದಿ ಆಗಿತ್ತು ಪೇಪರಲ್ಲಿ. ದಯಮಾಡಿ ಈ ಸಲನೂ ಯಾರ್ಯಾರು ಬರ್ಲಿಕ್ಕೆ ಆಗಿಲ್ಲ, ಯಾರು ನೋಡಿಲ್ಲ ಅಥವಾ ನೋಡಿದ್ರು ಸಹ ಮತ್ತೊಮ್ಮೆ ಬಂದು ಆ, ನೋಡಿ ಅಂತ ನಾವು ಕೇಳ್ಕೊಳ್ತೀವಿ. ಆ, ಜೊತೆಗೆ ಆ, ನಮ್ಮ ಮಹಾಕವಿ ಕುವೆಂಪು.